ರೈತ ಬಾಂಧವರು ನಮಸ್ಕಾರ. ನಮ್ಮ ಕೃಷಿ ಇಲಾಖೆಯಿಂದ ಎಲ್ಲ ಈ ತಾಂತ್ರಿಕ ಮಾಹಿತಿಯನ್ನು ನಾವು ತಮ್ಮ ಒಂದು ಅನುಕೂಲಕ್ಕಾಗಿ ಕೊಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಇದರ ಅನುಕೂಲ ಮಾಡ್ಕೋಬೇಕಂತ ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಬಹಳಷ್ಟು ನಾವು ಚಿಂಚೋಳಿ ಮತ್ತು ಆಳಂದ ಭಾಗದಲ್ಲಿ ಒಂದು ಫೀಲ್ಡ್ ವಿಸಿಟ್ ಹೋದಾಗ ಒಂದು ಮಳೆ ಆಗಿ ಒಂದು 20 ದಿನಕ್ಕೆ ನಮ್ಮಲ್ಲಿ ನಾವು ನೋಡ್ತಾ ಇದ್ದೇವೆ, ಅಂದ್ರೆ ಹಳದಿಯಾಗಿ ಕಟ್ಟಾಗ್ತಾ ಇದೆ ಇಂಟರ್ ನೋಟ್ಸ್ ಮತ್ತೆ ನೋಟ್ಸ್ ಏರಿಯಾದಲ್ಲಿ. ಅದರಲ್ಲಿ 4ನೇ 8ನೇ ಎಲೆಯಿಂದ 13ನೇ ಎಲೆವರೆಗೂ ಸ್ವಲ್ಪ ಗಮನಿಸ್ತಾ ಇದ್ರೆ ಸಾಕು, ಇಡೀ ಹೊಲದಲ್ಲಿರಲ್ಲ, ಅಲ್ಲಲ್ಲಿ ಮಾತ್ರ ಅಲ್ಲಿ ಒಂದು ಪ್ರಾಬ್ಲಮ್ ಕಾಣ್ತದೆ. ಇದನ್ನು ಇಂಗ್ಲೀಷಲ್ಲಿ ಪೊಕಬಂಗ ಡಿಸೀಸ್ ಅಂತ ಹೇಳ್ತೇವೆ. ಅಂದ್ರೆ ಫ್ಯೂಸೇರಿಯಂ ಆಕ್ಟಿವಿಟಿ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ರೈತರೇ, ಎಲ್ಲೆಲ್ಲಿ ಕಟ್ ಆಗ್ತಾ ಇದೆಯಾ ಅಲ್ಲಿ ನೋಡ್ತಾ ಇರಬೇಕು. ಬಹಳಷ್ಟು ಒಂದು ಅಧ್ಯಯನ ಪ್ರಕಾರ ಜಿಂಕ್ ಕಡಿಮೆ ಆಗದಂತೆ ನೋಡ್ಕೊಳ್ಬೇಕಾಗುತ್ತೆ ಪ್ಲಾಂಟ್ ಟಿಶ್ಯೂಗಳಲ್ಲಿ ಮತ್ತೆ ಸಾಯಿಲಲ್ಲಿ. ಆಮೇಲೆ ಮಳೆಗಾಲ ಆರಂಭಕ್ಕೆ ಎರೆಹುಳ ಗೊಬ್ಬರ 100 kg ಇದ್ರೆ ಟ್ರೈಕೋಡರ್ಮವನ್ನು 2 kg ಅಷ್ಟು ಮಿಕ್ಸ್ ಮಾಡಿಕೊಂಡು ಭೂಮಿಗೆ ಹಾಕಬೇಕಾಗತ್ತೆ. ಬಡ್ಡೆಯಿಂದ ಬರುವಂತ ಒಂದು ರೋಗವನ್ನು ಹತೋಟಿ ಮಾಡಬೇಕಾಗತ್ತೆ. ಆಮೇಲೆ ಸ್ಪ್ರೇ ಆಗಿ ಪ್ರೋಪಿಕೊನಜೋಲ್ ಟಿಲ್ಟ್ ಅಂತ ಹೇಳ್ತೇವೆ, 1 ml per litre ಹಾಕೊಂಡು ಸ್ಪ್ರೇ ಮಾಡಬಹುದು. ಅಥವಾ ಕಾರ್ಬನ್ ಡೈಸಿಮ್ ಪ್ಲಸ್ ಮ್ಯಾಂಕೋಸೆಬ್ ಸಂಯುಕ್ತ ಶಿಲೀಂಧ್ರನಾಶಕಗಳು ಬೇರೆ ಬೇರೆ ಬ್ರ್ಯಾಂಡಲ್ಲಿ ಸಿಗ್ತಾ ಇದೆ, ಅದನ್ನು 2 ಗ್ರಾಮ್ ಪರ್ ಲೀಟರ್ ಹಾಕೊಂಡ್ಬಿಟ್ಟು ಈ ಜಂಕ್ಷನ್ ಭಾಗ ಮತ್ತೆ ಬಡ್ಡೆ ಭಾಗ ನೆನೆಯುವಂಗೆ ಸಿಂಪಡಣೆ ಮಾಡಿದ್ರೆ ಈ ರೋಗವನ್ನು ಹತೋಟಿ ಮಾಡ್ಬೋದು. ಲಾಸ್ಟ್ ಟೈಮ್ನು ಅಷ್ಟೇ ಭೀಮಳ್ಳಿಯಲ್ಲಿ ಕೂಡ ಆಗಿತ್ತು 2 ವರ್ಷ ಹಿಂದೆ. ಅದನ್ನು ಕೂಡ KVK ಮತ್ತೆ ರೈತ ಸಂಪರ್ಕ ಕೇಂದ್ರ ಒಟ್ಟಿಯಾಗಿ ಒಂದು ವಿಸಿಟ್ ಕೊಟ್ಬಿಟ್ಟು ಅದನ್ನು ಕಂಟ್ರೋಲ್ ಮಾಡಿದ್ದೇವೆ. ಸೊ ಎಲ್ಲ ಒಂದು ಹೆಚ್ಚಿನ ಮಾಹಿತಿಗೆ ಸಮೀಪದ ಕೃಷಿ ವಿಜ್ಞಾನ ಕೇಂದ್ರ ಅಥವಾ ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರವನ್ನು ಭೇಟಿ ಮಾಡಿ ಮಾಹಿತಿಯನ್ನು ಪಡ್ಕೊಂಡು ಕರೆಕ್ಟಾಗಿ ಒಂದು ನಿರ್ವಹಣಾ ಕ್ರಮವನ್ನು ತಗೊಳ್ಬೇಕು.